ಸುದೀರ್ಘಕಾಲ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿ ತವರಿಗೆ ಮರಳಿದ ವೀರ ಯೋಧನಿಗೆ ಅದ್ಧೂರಿಯಾಗಿ ಸನ್ಮಾನಿಸಲಾಯಿತು. ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಿ ಭಾರತ ಮಾತೆಯ ಹೆಮ್ಮೆಯ ಪುತ್ರನಿಗೆ ಗೌರವ ಸಲ್ಲಿಸಲಾಯಿತು.
ತಮ್ಮ ಜೀವನದ ಅಮೂಲ್ಯವಾದ ಹದಿನೈದು ವರ್ಷ ಭಾರತ ಮಾತೆಯ ಸೇವೆ ಮಾಡಿ ತವರಿಗೆ ಮರಳಿ ನಿವೃತ್ತ ಯೋಧ ನಾಗರಾಜ್ ವೆಂಕಟಯ್ಯ ದೇವಾಡಿಗ ಅವರನ್ನ ಭಟ್ಕಳದ ದೇಶಪ್ರೇಮಿ ಬಂಧುಗಳು ತಾಲೂಕಿನ ಮುಖ್ಯ ವೃತ್ತದಲ್ಲಿ ಸಂಭ್ರಮ ಸಡಗರದಿಂದ ಬರಮಾಡಿಕೊಂಡರು. ಅವರು ಭಟ್ಕಳದ ಮುಖ್ಯ ವೃತ್ತಕ್ಕೆ ಆಗಮಿಸುತ್ತಿದ್ದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಯೋಧನಿಗೆ ಹಾರ ಹಾಕಿ, ಹೂಗುಚ್ಛ ನೀಡಿ, ಯೋಧನ ಮೇಲೆ ಪುಷ್ಪ ಮಳೆಗೈದು ಸಂಭ್ರಮಿಸಿದರು. ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಿವೃತ್ತ ಯೋಧ ನಾಗರಾಜ್, ಇಂಥದ್ದೊಂದು ಸ್ವಾಗತ ದೊರಕುತ್ತಿರುವುದು ನಿಜಕ್ಕೂ ಅತ್ಯಂತ ಹರ್ಷವೆನಿಸುತ್ತಿದೆ. ಇದು ಮತ್ತಷ್ಟು ಯುವಕರನ್ನ ಸೇನೆಗೆ ಸೇರಲು ಹುರಿದುಂಬಿಸುತ್ತದೆ ಎಂದರು.
ಪ್ರತಿಯೊಬ್ಬ ಊರಿನ ನಾಗರಿಕರಾಗಲಿ ಹೌದು, ಪ್ರತಿಯೊಬ್ಬರಿಗೂ ನಾನು ಆ, ಧನ್ಯವಾದ ಸಲ್ಲಿಸ ಅರ್ಪಿಸ್ತೇನೆ. ಯಾಕಂದರೆ ಒಬ್ಬ ಮಾಜಿ ಸೈನಿಕರಿಗೆ ಇಷ್ಟೊಂದು ಪ್ರೀತಿಯಿಂದ welcome ಮಾಡ್ತಿರೋದು ಮುಂದೆ ಬರುವ ಯುವ ಪೀಳಿಗೆಗೆ ಇನ್ನೂ ಹುರಿದುಂಬಿಸ್ತದೆ ಆ, ಭಾರತ ಮಾತೆಯ ಸೇವೆ ಮಾಡಲಿಕ್ಕೆ.
ಅಂದಹಾಗೆ ನಿವೃತ್ತ ಯೋಧ ನಾಗರಾಜ್ ದೇವಾಡಿಗ ಭಟ್ಕಳ ತಾಲೂಕಿನ ಹೆಬ್ಳೆ ಗ್ರಾಮದ ಲಕ್ಷ್ಮಿ ಮತ್ತು ವೆಂಕಟಯ್ಯ ದೇವಾಡಿಗ ದಂಪತಿಗಳ ಸುಪುತ್ರ. ಇಪ್ಪತ್ತೊಂಬತ್ತು ಜುಲೈ ಎರಡ್ ಸಾವಿರದ ಎಂಟರಂದು ಭಾರತೀಯ ನೌಕಾಪಡೆಯನ್ನ ಸೇರಿ ದೇಶ ವಿದೇಶದ ವಿವಿಧ ಭಾಗಗಳಲ್ಲಿ ಕಾರ್ಯನಿರ್ವಹಿಸಿದ್ದು, ಮೂವತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿವೃತ್ತಿಯನ್ನ ಹೊಂದಿ ಇದೀಗ ತವರಿಗೆ ಮರಳಿದ್ದಾರೆ. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.